ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಈ ವಿಡಿಯೋ ಲಾಸ್ಟ್ ಮಂಗಳವಾರನೇ ಮಾಡ್ಕೊಂಡಿರೋ ಅಂಥದ್ದು. ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಹಾಗಾಗಿ ಈ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಮಂಗಳವಾರ ಮಹೇಶ್ವರಿ ಅಮ್ಮಂಗೆ ಆರತಿ ಹೊರಡಿಸಿದ್ದು, ಕೆಂಡ್ಕೊಂಡ ಮತ್ತು ದೇವ್ರ ಉತ್ಸವ, ಜಾತ್ರೆ ವಿಡಿಯೋ ಅದಷ್ಟು ನಾನು ಒಂದು ವಿಡಿಯೋನ ಮಾಡಿ ಆಲ್ರೆಡಿ ನನ್ನ ಚಾನಲ್ಗೆ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ನಾವು ಕೂಡ ಮನೆಯಲ್ಲೇ ಸಿಂಪಲ್ಲಾಗಿ ಒಂದು ಆರತಿನ ಮಾಡಿ ಪೂಜೆ ಮಾಡೋಣ ಅಂತ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ತುಂಬ ಗ್ರ್ಯಾಂಡಾಗೇನಿಲ್ಲ, ಆದರೆ ವರ್ಷ ವರ್ಷ ಈ ಥರ ಆರತಿನ ಮಾಡಿ ಮನೆಯಲ್ಲೇ ಪೂಜೆ ಮಾಡ್ಕೋತೀವಿ. ನಮ್ಮ ಅತ್ತೆಯವರು ಸುಮಾರು ಒಂದು 25 ವರ್ಷದಿಂದ ಇಲ್ಲೇ ದಾಸರಳ್ಳಿನಲ್ಲೇ ಇರೋದ್ರಿಂದ ಈ ಹಬ್ಬದಲ್ಲಿ ಅವರು ಆರತಿನ ಮಾಡಿ ಮೊದಲಿಂದನೂ ಪೂಜೆ ಮಾಡೋದು ನಡೆಸ್ಕೊಂಡಿದ್ದಾರೆ. ಹಂಗಾಗಿ ಆ ದೇವಸ್ಥಾನದ ಹತ್ರಕ್ಕೇನು ತೊಗೊಂಡೋಗೋದಿಲ್ಲ, ಮನೆಯಲ್ಲೇ ಪೂಜೆ ಮಾಡ್ತೀವಿ. ಮನೆಯೆಲ್ಲ ಒರೆಸಿ ಬಾಗಿಲು ಎಲ್ಲ ತೊಳೆದು ಈ ರೀತಿ ರಂಗೋಲಿ ಎಲ್ಲ ಹಾಕಿ ಆದಮೇಲೆ ನಾನು ತಮಟನ ರೆಡಿ ಮಾಡಿಕೊಂಡೆ. ಒಂದು ಕಾಲು ಕೆ ಜಿಯಷ್ಟು ಹುರಿಗಡಲೆನ ತೊಗೊಂಡು ಈ ರೀತಿಯಾಗಿ ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಪಾತ್ರೆಗೆ ಬೆಲ್ಲದ ಪಾಕನ ಕಾಯೋಕಿಟ್ಟಿದ್ದೀನಿ. ಪುಡಿ ಮಾಡ್ಕೊಂಡಿರೋ ಹುರಿಗಡಲೆನ ಒಂದು ಬೇಷನ್ಗೆ ಹಾಕ್ಕೊಂಡಿದ್ದೀನಿ. ಒಂದು ಚಿಕ್ಕ ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಕಡಲೆ ಬೀಜನ ಹಾಕ್ಕೊಂಡು ಹುರ್ಕೋತಿದ್ದೀನಿ. ಈ ರೀತಿಯಾಗಿ ಸ್ವಲ್ಪ ಹುರ್ಕೊಂಡು ಅದನ್ನು ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ದಪ್ಪ ದಪ್ಪಾಗಿ ಪುಡಿ ಮಾಡಿ ಹಾಕ್ಕೊಂಡ್ರೆ ತಮಟ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇವಾಗ ತೆಕ್ಕೊಂಡಿದ್ದೀನಿ ಅದನ್ನು. ಇವಾಗ ಸ್ಟವ್ನ ಆಫ್ ಮಾಡಿಕೊಂಡು ಅದೇ ಪ್ಯಾನ್ಗೆ ನಾನು ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತೀನಿ. ಸ್ಟವ್ ಆಫಲ್ಲೇ ಇದೆ, ಅದು ಕಾವಾಗಿರೋದ್ರಿಂದ ಅದರಲ್ಲೇ ಸ್ವಲ್ಪ ಈ ಥರ ಬೆಚ್ಚಗೆ ಮಾಡಿಕೊಂಡು ಹುರ್ಗಡ್ಲೆ ಪುಡಿ ಮಾಡ್ಕೊಂಡಿದ್ನಲ್ಲ ಅದರೊಳಗಡೆಗೆ ಸೇರಿಸ್ಕೊತಿದ್ದೀನಿ. ಇವಾಗ ಕಡಲೆ ಬೀಜ ಹುರ್ಕೊಂಡಿದ್ನಲ್ಲ ಅದು ತಣ್ಣಗಾದ್ಮೇಲೆ ನಾನು ಅದ್ರ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಸಿಪ್ಪೆಯಿಂದ ಸಪ್ರೇಟ್ ಮಾಡಿ ಈ ಥರ ದಪ್ಪ ದಪ್ಪಾಗಿ ಪುಡಿ ಮಾಡ್ಕೋತಿದ್ದೀನಿ. ಅದನ್ನು ಸಹ ಕಡಲೆಗೆ ಹಿಟ್ಟಿಗೆ ಸೇರಿಸ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಬೆಲ್ಲದ ಪಾಕ ಚೆನ್ನಾಗಿ ಕಾಯ್ದಿದೆ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಾಯಿಸ್ಕೋಬೇಕು ಪಾಕನ. ಇವಾಗ ಸ್ವಲ್ಪ ಸ್ವಲ್ಪನೇ ರೆಡಿ ಮಾಡ್ಕೊಂಡಿರೋ ಕಡಲೆ ಹಿಟ್ಟಿಗೆ ಹುಯ್ಕೊಂಡು ಹುಯ್ಕೊಂಡು ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ಕಲಿಸ್ಕೋಬೇಕು, ಒಂದೇ ಸಲ ಕಲಿಸ್ಕೋಬಾರ್ದು. ಈ ರೀತಿಯಾಗಿ ನಾವು ಲಾಸ್ಟ್ ವೀಕು ನಮ್ಮ ಮನೆ ದೇವರು ಮುಳ್ಕಟ್ಟಮ್ಮಗೆ ಈ ರೀತಿ ತಮಟ ಎಲ್ಲ ಮಾಡಿ ಆರತಿ ಮಾಡಿದ್ವಿ. ನಾವು ಮುಳ್ಕಟ್ಟಮ್ಮಗೆ ಎರಡು ಆರತಿನ ಮಾಡ್ತೀವಿ. ಹಂಗಾಗಿ ಮಹೇಶ್ವರಮ್ಮಗೆ ನಾವು ಒಂದು ಆರತಿನ ಮಾಡ್ತೀವಿ.
ಹೋದ ವಾರ ಅಷ್ಟೇ ಮನೆ ದೇವರಿಗೆ ಆರತಿ ಮಾಡಿ ತಮಟ ಮಾಡಿರೋದ್ರಿಂದ ಇವಾಗ ಸ್ವಲ್ಪ ಕಮ್ಮಿನೇ ತಮಟನ ಮಾಡ್ಕೋತಿದ್ದೀನಿ. ಈ ರೀತಿ ಒಂದು ಆರತಿ ತಮಟದ ಜೊತೆಗೆ ಎರಡು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೋಬೇಕು.
ವೀಳ್ಯದೆಲೆನ ಮುಡಿಸಿ ಆರತಿನ ಈ ರೀತಿಯಾಗಿ ರೆಡಿ ಮಾಡಿಕೊಂಡು ಅದಾದಮೇಲೆ ಒಂದು ತುಂಬಿದ ನೀರು ತುಂಬಿದ ಪಾತ್ರೆ ಮೇಲೆ ಆರತಿನ ಇಟ್ಟು ಪೂಜೆನ ಮಾಡಿಕೊಂಡೆ. ಮಹೇಶ್ವರಮ್ಮಗೆ ಆರತಿನ ಹಬ್ಬದ ದಿನವೇ ಮಾಡಬೇಕು ಅಂತ ಏನಿಲ್ಲ. ನಮಗೆ ಯಾವಾಗ ಬೇಕಾದ್ರೂ ಮಹೇಶ್ವರಮ್ಮಗೆ ಮೊಸರನ್ನ ತಳಿಗೆ, ಬೆಲ್ಲದನ್ನ ತಳಿಗೆ ಈ ರೀತಿ ಆರತಿ ಎಲ್ಲ ಮಾಡ್ಕೊಂಡೋಗಿ ಪೂಜೆ ಮಾಡ್ಕೊಬರ್ಬೋದು ದೇವಸ್ಥಾನದ ಹತ್ರಕ್ಕೆ. ನಾವು ಆವಾಗವಾಗ ಮೊಸರನ್ನ ಮತ್ತು ಬೆಲ್ಲದನ್ನ ತಳಿಗೆನ ಮಾಡಿಕೊಂಡು ಹೋಗ್ತಾ ಇರ್ತೀವಿ. ಈ ಹಬ್ಬದಲ್ಲಿ ವರ್ಷಕ್ಕೊಂದ್ಸಲ ಮಾತ್ರ ಈ ರೀತಿಯಾಗಿ ಮನೆಯಲ್ಲಿ ಆರತಿನ ಪೂಜೆ ಮಾಡ್ತೀವಿ. ನಾನು ಮದುವೆ ಆದಮೇಲೆ ಇದು ನನಗೆ ಮೂರನೇ ಮಹೇಶ್ವರಮ್ಮನ ಹಬ್ಬ. ನಾವು 3 ವರ್ಷವೂ ಇದೇ ರೀತಿಯಾಗಿ ಆರತಿನ ಮಾಡಿ ಪೂಜೆ ಮಾಡಿದ್ದೀವಿ.
ನಮ್ಮ ಮನೇಲಿ ದೇವ್ರ ಪೂಜೆ ಎಲ್ಲ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಜಾತ್ರೆನ ನೋಡೋಣ ಅಂತ ಹೋದ್ವಿ. ಅಲ್ಲಂತೂ ತುಂಬಾ ಜನ ಸೇರಿದರು. ಹಳ್ಳಿ ಕಡೆ ನಾವೆಲ್ಲ ಊರಬ್ಬ ಅಂತ ಮಾಡ್ತೀವಲ್ಲ, ಅಷ್ಟು ಗ್ರ್ಯಾಂಡು, ಅದಕ್ಕಿಂತ ತುಂಬಾ ಗ್ರ್ಯಾಂಡಾಗಿ ಇರುತ್ತೆ ಇಲ್ಲಿ ಹಬ್ಬ, ಮಹೇಶ್ವರಮ್ಮನ ಹಬ್ಬ. ಇದಿಷ್ಟು ಲಾಸ್ಟು ಮಂಗಳವಾರದ ಹಬ್ಬದ ದಿನದ ನನ್ನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಯಾವಾಗಲೂ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.